ಎಲ್ಲ ಪ್ರೀತಿಯ ವಿದ್ಯಾರ್ಥಿಗಳಿಗೆ, ಶಿಕ್ಷಕರಿಗೆ ಹಾಗೂ ನನ್ನ ಸ್ನೇಹಿತರಿಗೆ welcome to Learn Easily channel. Kannada ವ್ಯಾಕರಣ. ಈ ಒಂದು ವಿಡಿಯೋದಲ್ಲಿ ಕನ್ನಡ ಭಾಷೆಯ ವ್ಯಾಕರಣದ ಅತಿ ಪ್ರಮುಖವಾಗಿರ್ತಕ್ಕಂತಹ ವಿಷಯಗಳ ಒಂದು ಉದಾಹರಣೆಗಳೊಂದಿಗೆ ವಿವರಣೆಯನ್ನು ನೀಡ್ತಕ್ಕಂತಹ ಒಂದು PDF ಅನ್ನು ನಿಮಗಾಗಿ ನೀಡಲಿದ್ದೇನೆ. ಇಲ್ಲಿ ನೀವು ಸ್ಕ್ರೀನ್ನ ಮೇಲೆ ಕಾಣ್ತಾ ಇದ್ದೀರಾ ಪರವಿಡಿ ಅಕ್ಷರ ಪ್ರಕರಣ, ಸಂಧಿ ಪ್ರಕರಣ, ನಾಮಪದ ಪ್ರಕರಣ, ಕಾರಕ ಪ್ರಕರಣ, ಸ್ತ್ರೀ ಪ್ರತ್ಯಯಗಳು, ತದ್ದಿತಾಂತ ಪ್ರಕರಣ, ತದ್ಭವ ಪ್ರಕರಣ, ಸಮಾಸ ಪ್ರಕರಣ, ಕ್ರಿಯಾಪದ ಪ್ರಕರಣ, ಕೃದಂತ ಪ್ರಕರಣ, ಅವ್ಯಯ ಪ್ರಕರಣ, ದ್ವಿರುಕ್ತಿ ಪ್ರಕರಣ, ಪ್ರಯೋಗ ಪ್ರಕರಣ, ಅನುಬಂಧ, ಹಳೆಗನ್ನಡ, ನಡುಗನ್ನಡ, ಶಬ್ದಶುದ್ಧಿ, ಇಷ್ಟೂ ವಿಷಯಗಳ ವಿವರಣಾತ್ಮಕವಾಗಿರ್ತಕ್ಕಂತಹ ಒಂದು ನೋಟ್ಸ್ ಅಂತಲೇ ಹೇಳಬಹುದು. ಈ ಒಂದು ಗ್ರಾಮರ್, ಕನ್ನಡ ವ್ಯಾಕರಣದ, ಹೊಸಗನ್ನಡ ವ್ಯಾಕರಣದ ಸಂಪೂರ್ಣವಾದಂತಹ ಈ ಒಂದು PDF ನಿಮಗಾಗಿ ಈ ವಿಡಿಯೋದ ಡಿಸ್ಕ್ರಿಪ್ಷನ್ನಲ್ಲಿ, ಅಂದರೆ ಈ ವಿಡಿಯೋದ ಹೆಸರಿನ ಕೆಳಗಡೆ PDF ಲಿಂಕನ್ನು ನೀಡಿರ್ತೇನೆ. ಈ ಒಂದು ವ್ಯಾಕರಣದಲ್ಲಿ ಯಾವ ಯಾವ ಅಂಶಗಳಿದೆ ಅಂತ ನೋಡುತ್ತಾ ಹೋದರೆ, ಇಲ್ಲಿ ಅಕ್ಷರ ಪ್ರಕರಣ, ಅಕ್ಷರಮಾಲೆ, ಅಕ್ಷರಮಾಲೆಯಲ್ಲಿರ್ತಕ್ಕಂಥ ಅಕ್ಷರಗಳು, ಸ್ವರಗಳು, ವ್ಯಂಜನ, ವರ್ಗೀಯ, ಅವರ್ಗೀಯ ವ್ಯಂಜನಗಳು, ಮತ್ತು ಈ ವಿಭಾಗಗಳಲ್ಲಿ ಯಾವ ಯಾವ ಗುಂಪಿಗೆ ಸೇರುತ್ತವೆ ಅಂತಕ್ಕಂತಹ ಸಂಪೂರ್ಣವಾದ ವಿವರಣೆಯೊಂದಿಗೆ ಈ ಒಂದು ಅಕ್ಷರ ಪ್ರಕರಣವನ್ನು ಇಲ್ಲಿ ನಾವು ಕಾಣಬಹುದಾಗಿರುತ್ತೆ. ಇಲ್ಲಿ ಉಚ್ಚಾರಣೆಯೊಂದಿಗೆ ಈ ಎಲ್ಲ ಒಂದು ಅಕ್ಷರ ಪ್ರಕರಣವನ್ನು ನೀಡಿರ್ತಾರೆ. ಗುಣಿತಾಕ್ಷರಗಳು, ಸಂಯುಕ್ತಾಕ್ಷರಗಳನ್ನು ಸಹ ಇಲ್ಲಿ ನಿಮಗಾಗಿ ನೀಡಿರ್ತಾರೆ. ನಂತರ ಬರ್ತಕ್ಕಂಥದ್ದು ಸಂಧಿ ಪ್ರಕರಣ. ನಿಮಗೆ ಈಗಾಗಲೇ ಗೊತ್ತಿರುತ್ತೆ, ಕನ್ನಡ ಭಾಷೆಯಲ್ಲಿ ಎರಡು ರೀತಿಯ ಸಂಧಿಗಳಿದೆ. ಅದರಲ್ಲಿ ಕನ್ನಡ ಸಂಧಿಗಳು ಮತ್ತು ಸಂಸ್ಕೃತ ಸಂಧಿಗಳು. ಇಲ್ಲಿ ಸಂಧಿ ಪ್ರಕರಣದಲ್ಲಿ ಕನ್ನಡ ಸಂಧಿಗಳು ಹಾಗೂ ಸಂಸ್ಕೃತ ಸಂಧಿಗಳನ್ನು ವಿವರಣೆಯೊಂದಿಗೆ, ಉದಾಹರಣೆಗಳೊಂದಿಗೆ ಇಲ್ಲಿ ನೀವು ನೋಡಬಹುದು, ಓದ್ಕೋಬಹುದಾಗಿರುತ್ತೆ. ಈ ಸಂಧಿ ಪ್ರಕರಣಗಳಲ್ಲಿ ಸಂಸ್ಕೃತ ಸಂಧಿಗಳನ್ನು ಸಹ ಇಲ್ಲಿ ನೀಡಲಾಗಿದೆ. ಇಲ್ಲಿ ಸಂಸ್ಕೃತ ಸಂಧಿಗಳನ್ನು ಕಾಣಬಹುದು. ಸವರ್ಣ ದೀರ್ಘ ಸಂಧಿ, ಹಾಗೆ ಗುಣಸಂಧಿ, ವೃದ್ಧಿ ಸಂಧಿ, ಎಣ್ ಸಂಧಿ, ಜಸ್ತ್ವ ಸಂಧಿ, ನಂತರ ಚುತ್ವ ಸಂಧಿ, ಅನುನಾಸಿಕ ಸಂಧಿ, ಈ ಎಲ್ಲ ಸಂಧಿ ಕಾರ್ಯಗಳು ಉದಾಹರಣೆಗಳೊಂದಿಗೆ ಇಲ್ಲಿ ವಿವರಣೆಯನ್ನು ನೀಡಲಾಗಿರುತ್ತೆ. ನಂತರ ನಾಮಪದ ಪ್ರಕರಣ, ಅಂದರೆ ಇಲ್ಲಿ ನಾಮಪದಗಳು, ಇಲ್ಲಿ ನಿಮಗೆ ಬರ್ತಕ್ಕಂಥ ಪಾರ್ಟ್ಸ್ ಆಫ್ ಸ್ಪೀಚ್ ಅಂತ ಏನು ಕರಿತೀವಿ, ಎಲ್ಲವೂ ಸಹ ಇಲ್ಲಿ ನಿಮಗೆ ಸಿಗುತ್ತೆ. ವಾಕ್ಯ ಪ್ರಯೋಗ, ಭಾವನಾಮ ನುಡಿ ಎಲ್ಲವೂ ಸಹ ಈ ಒಂದು PDFನಲ್ಲಿ ನಿಮಗಾಗಿ ಸಿಗುತ್ತೆ. ಈ PDFನ್ನು ನೀವು ತಪ್ಪದೇ ವಿಡಿಯೋದ ಡಿಸ್ಕ್ರಿಪ್ಷನ್ನಲ್ಲಿ ನೀಡಿರ್ತಾನೆ, ತಪ್ಪದೇ ಡೌನ್ಲೋಡ್ ಮಾಡಿಕೊಂಡು ಈ PDFನ್ನು ನೀವು ಓದ್ಕೋಬಹುದು. ಈ ಕನ್ನಡ ವ್ಯಾಕರಣ ನಿಮಗೆ ಬಹಳ ಬಹಳ ಉಪಕಾರಿಯಾಗುತ್ತೆ. ನಿಮ್ಮ ಕನ್ನಡ ವ್ಯಾಕರಣವನ್ನು ಈ ಒಂದು PDFನಲ್ಲಿ ಬಹಳ ಸರಳವಾಗಿ ನೀಡಿದ್ದು, ಇವುಗಳನ್ನು ನೀವು ಓದಿದ್ದೇ ಆದಲ್ಲಿ ಕನ್ನಡ ವ್ಯಾಕರಣ ನಿಮಗೆ ಬಹಳ ಸುಲಲಿತವಾಗಿ ನಿಮಗೆ ಬರುತ್ತೆ ಅಂತ ತಿಳಿಸ್ತೇನೆ. ತಪ್ಪದೇ ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ನೀಡಿರ್ತಕ್ಕಂಥ ಈ PDFನ್ನು ಡೌನ್ಲೋಡ್ ಮಾಡಿಕೊಳ್ಳಿ. ಹಾಗೆ ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಸಹ ತಪ್ಪದೇ ಶೇರ್ ಮಾಡಿ. ಈ ವಿಡಿಯೋನ ಲೈಕ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರೆಲ್ಲರಿಗೂ ಸಹ ಈ ವಿಡಿಯೋನ ತಪ್ಪದೇ ಶೇರ್ ಮಾಡಿ ಅಂತ ತಿಳಿಸುತ್ತಾ ಎಲ್ಲರಿಗೂ ಧನ್ಯವಾದಗಳು.